ಅಜ್ಜಿ, ಅಜ್ಜಿ, ಯಾರಿದ್ದೀರಿ ಅಟ್ಟಲಿ? ಯಾರಿದ್ದೀರಿ? ಬೇಗ ಬರ್ರಿ. ಅಟ್ಟಲಿ ಯಾರಿದ್ದೀರಿ? ಅಜ್ಜಿ, ಅಜ್ಜಿ.
ಇದ್ಯಾಕ್ಲ ಹಿಂಗರ್ಸ್ಕ ಬರ್ತಾ ಇದೆಯಲ್ಲ? ಹಲೋ ತರ್ಲೆ, ಈ ಮೋಟ್ ನನ್ನ ಮಗನೇ, ಇದ್ಯಾಕೆ ಹಿಂಗರ್ಸ್ಕತ ಬರ್ತಾ ಇದೆಯಲ್ಲ?
ಅತ್ತೆ ಅಲ್ಲ ಅಜ್ಜಿ, ನಂಗೊಂದು ವಿಷಯ ಹೇಳ್ಬೇಕು ನಾನು ನಿಮ್ಗೆ.
ಅದೇನ್ಲ ನಿಮ್ಮ ಅತ್ತೆ ತವೆ ಏಳು ಅಂತದು, ನಂತವೆ ಏಳು, ಪರವಾಗಿಲ್ಲ.
ಅದು ಗೊತ್ತಿಲ್ಲ ನಂಗೆ. ಅತ್ತೆ ಕರಿ, ಕರಿ ಅತ್ತೆ ಅಷ್ಟೇ. ಅಜ್ಜಿ, ಗುಂಡಜ್ಜಿ.
ರತ್ನ, ಮೇ ರತ್ನ, ನಿಂತವೇ ಮಾತಾಡ್ಬೇಕಂತ ಬಮ್ಮಿಲಿ.
ಕರೆದ್ರತೆ, ಹೇಳತೆ.
ಅದೇನು ಈ ನನ್ನ ಮಂಗ ತರ್ಲೆ ನನ್ನ ಮಂಗ ನಿಂತವೇ ಉದ್ರಿಸ್ಬೇಕಂತಿದ್ದೇನು ಅಂತ ಕೇಳು, ನೀನೇ ಕೇಳು ಅದೇನು ಅಂತ.
ಅತ್ತೆ, ಇನ್ಮೇಲೆ ಅಳಬೇಡ ಕಣತೆ. ಅದೇನ್ಲ ಮಗ, ಏನು ಅಂತ ಹೇಳ. ಇದು ಯಾಕ್ಲ ಹಿಂಗ್ ಸತಾಯಿಸ್ತಾ ಕೂತಿದ್ಯಾ? ಇದು ಯಾಕೆ ಕೈ ಕಾಲು ಬೇರೆ ನುಲಿತಾ ನಿಂತಿದ್ಯಲ್ಲ? ಇಷ್ಟೊಂದು ಖುಷಿಯಾಗಿ ಹೋಗಿದ್ಯಪ್ಪ, ಏನು ಅಂತ ಹೇಳು. ನಾಗಣ ಬಂದ್ಬಿಟ್ನ, ನೀನ್ ಅಳಬೇಡ ಇನ್ಮೇಲೆ, ಸರಿಯೇ? ನಾಗಣ ಮದ್ವೆ ಮಾಡ್ಕೊ ಬಂದ್ಬಿಟ್ಟವನೆ. ನನ್ ಮಗ ಬಂದ್ಬಿಟ್ನೆ, ನನ್ ಮಗ ಬಂದ್ಬಿಟ್ನೆ ನಿಜವಾಗ್ಲೂ. ಅಯ್ಯೋ, ನಿನ್ ಬಾಯಿಗೆ ಸಕ್ಕರೆ ಹಾಕ್ಬೇಕಲ್ಲ.
ಮೇ ರತ್ನ, ಇತ್ತಾಗ ಬಂದು ನಿಂತ್ಕೋ. ಸಕ್ಕರೆ ಹಾಕ್ಬೇಕಂತೆ ಸಕ್ಕರೆ. ಅದೇನು ಮದ್ವೆ ಆಗಿ ಬೇರೆ ಬಂದೀವ್ನಿ ಅಂತ ಅಂತವನೇ ಇವ. ಏ, ಅತ್ತಾಗ ನೋಡಿದ್ಲ, ಯಾರನ್ನ ನೋಡಿದ್ಲ, ಯಾರು ನೋಡಿ ಏನು ಅನ್ಕಂದ್ಲ? ಆ, ನಿಜವಾಗ್ಲೂ ಕಣ್ಬಿಟ್ಕ ಕರೆಕ್ಟಾಗಿ ನೋಡ್ದಾ? ಲೋ ನನ್ನ ಮಗನೇ, ಮಗನೇ, ಬಲ ಇಲ್ಲಿ. ನಿನ್ನ ಮಗ ಎಂತ ಕೆಲಸ ಮಾಡಿದನು? ಬಲ ಇಲ್ಲಿ, ಬಲ ಇಲ್ಲಿ. ಆ.
ನನ್ ಗಂಡನೇನೆ ಹೇಳ್ತಿದ್ದಿಲ್ಲ ನೀನು, ಆ? ಅಯ್ಯೋ, ಅಲ್ಲ ಅಲ್ಲ, ರಂಗಣ, ರಂಗಣ ಬಂದವನೆ. ಆ, ರಂಗಣ ಮದ್ವೆ ಆಗ್ಬಿಟ್ಟು ಬಂದ್ಬಿಟ್ಟವನೆ. ಅಯ್ಯೋ ಶಿವನೇ.
ಲೋ ನಾಗ, ಲೋ ಮಗ್ನೇ, ಎಲ್ಲಿದ್ದಿಲ್ಲ? ಬಲ ಇಲ್ಲಿ.
ಯಾಕವ ಯಾಕವ ಹಿಂಗರ್ಸ್ಕತ ಕೂತಿದ್ದೀರಲ್ಲ, ಏನಾಯ್ತು? ಎಂತದು ಬಿದ್ದೋಗೋಂಗ್ ಏನಾಗೋಯ್ತು ಅಂತ?
ನೋಡ್ಲಾ, ಅದ್ ಹೆಂಗಂತಿದ್ದದು ತರ್ಲೆ ನನ್ನ ಮಗ, ಏನಂತಿದ್ದನು? ನಿನ್ ಮಗ ಯಾರನ್ನೋ ಮದ್ವೆ ಯಾವಳನ್ನ ಕಟ್ಕ ಬಂದಿದ್ದಾನಂತೆ ಕಲ.
ಎಲ್ಲ ಬೊಡ್ಡಿ ಇದೆ, ಇಲ್ಲಿ ಗಂಟ ಬಂದ್ಬಿಟ್ನೆ. ಬರ್ಲಿ ಅವನು, ತುಂಡ್ ತುಂಡಾಗಿ ಕತ್ರಸಾಕ್ ಮಾಡ್ತೀನಿ ಬೇವರ್ಸಿ ನನ್ ಮಗ. ದುಡಿಯಕ್ಕಾಗುದಿಲ್ಲ, ಎಂತದ್ದು ಆಗುದಿಲ್ಲ, 1 ರೂಪಾಯಿನ ಆದಾಯ ಇಲ್ಲ ಅಂತವು. ಆ ಕಳ್ತನ ಎಲ್ಲ ಕಲ್ತ್ಕೊಬಿಟ್ಟವನೆ ಅಂತ ನನ್ ಮಗ ಮದ್ವೆ ಆಗಿ ಬಂದಿದ್ದಾನೆ. ಅವಳಿಗೂ ತಾಲಿ ಕಟ್ಕೊಂಡು ಅವೆಂತ ಇದಾಗಿ ಬಂದಿದ್ದಾಳೋ ಕಾಡ್ನೆಲ್ಲ. ಇವಂತವು ಇವಂತವು ಅದೇನ್ ನೋಡ್ಕೊ ಬಂದಿದ್ದಾಳೋ ಕಾಡ್ನೆಲ್ಲ. ಬರ್ಲಿಯ ನನ್ ಮಗ, ಅಟ್ಟಿ ಒಳಗ್ ಬುಟ್ಟನೆ, ಕತ್ರಸಾಕ್ತೀನಿ ತುಂಡ್ ತುಂಡಾಗಿ.
ನಿಮ್ದು ಅಮ್ಮಯ್ಯ ಕಣ್ರಿ, ಹಿಂಗೆಲ್ಲ ಅನ್ಬೇಡ್ರಿ ಕಣ್ರಿ. ನನ್ನ ಮಗ ಅಷ್ಟು ದಿನ ನಾನು ಇದಾಗ್ಬಿಟ್ಟು ಬಂದವನೆ. ನಿಮ್ದು ಅಮ್ಮಯ್ಯ, ಏನು ಮಾತಾಡ್ಬೇಡ್ರಿ ಕಣ್ರಿ, ಪ್ಲೀಸ್ ಕಣ್ರಿ. ನಿಮ್ದು ಅಮ್ಮಯ್ಯ ಕಣ್ರಿ, ನಿಮ್ ಕಾಲು ಬಿದ್ಬಿಡ್ತೀನಿ. ನಿಮ್ದು ಅಮ್ಮಯ್ಯ ಕಣಪ್ಪ. ಅತ್ತೆ, ನೀವಾದ್ರೂ ಹೇಳ್ರತೆ. ಅಯ್ಯೋ ಅಯ್ಯೋ, ಈ ಅಪ್ಪಂಗೆ ಕೋಪ ಬಂದ್ಬಿಟ್ರೆ ಏನು ನೋಡೋದಿಲ್ಲ. ಹೇಳ್ರತೆ, ನನ್ನ ಕೈಲತ್ತು ಆಯ್ತಲ್ಲ, ಹೇಳ್ರತೆ. ನಿಮ್ದು ಅಮ್ಮಯ್ಯ, ನಿಮ್ ಕಾಲು ಬೀಳ್ತೀನಿ ಕಣ್ರತೆ. ನನ್ನ ಮಗನ್ಗೆ ಏನು ಮಾಡ್ಬೇಡ್ರಿ ಕಣ್ರತೆ. ಹರಿದವನು ಏನು ಹರಿದವನೇನೋ ತಪ್ಪು ಕೆಲಸ ಮಾಡ್ಕೊಬಿಟ್ಟವನೆ, ತಪ್ಪಾಯ್ತು ಕಣ್ರತೆ.
ಅಂತ ಮಗುನ ಎತ್ತಿರೋದಕ್ಕೆ ನೀನು ಅಳ್ಬೇಕಾದ್ದೆ ಕನ್ಲೆ. ಅಂತ ಮಗುನ ಎತ್ತಿದ್ಯಲ್ಲ ಅದಕ್ಕೆ.
ಇವತ್ತು ಅಡ್ಡ ಬಂದವ್ರು ಯಾರನ್ನೂ ಬಿಡುದಿಲ್ಲ, ಸುಮ್ಮನೆ ನಿಂತ್ಕೊಬಿಟ್ರೆ ಸರಿ. ಹೋಗು ರತ್ನ ಒಳಕ್ಕೆ, ನನ್ನ ಕೋಪ ಕೇಳಿಸ್ಬೇಡ ನೀನು. ಏನ್ ಅನ್ಕೊಂಡಿದ್ಯಾ ನೀನು? ಏನಮ್ಮಿ ಅನ್ಕೊಂಡಿದ್ಯೇ? ಆ ಓಹೋ, ಬಿಟ್ಟಿ ಇಟ್ಟು ತಿನ್ನೋಕೆ, ಬಿಟ್ಟಿ ಇಟ್ಟು ಇದ್ ಮಾಡೋಕೆ, ನಿನ್ ಮಗನ್ಗೆ ಇದ್ ಮಾಡೋಕಾಯ್ತಲ್ಲ. ಒಂದ್ ರೂಪಾಯಿನ ಆದಾಯ ಇಲ್ಲ, 1 ರೂಪಾಯಿ ದುಡ್ಕ ಬಂದು ತಂದು ಹಾಕುದಿಲ್ಲ. ಓದನಂತೆ ಓದನಂತೆ, ಓದ್ ಕಿಸ್ ದಬಾಕ್ತೀನಿ ಅಂತ ಅಂದ್ಬಿಟ್ಟು ಸೇರ್ಕಂದ ಕಾಲೇಜ್ಗೆ. ಈ ಕೆಲ್ಸವೇ ಮಾಡಿರೋದು ನಿನ್ ಮಗ? ಹಾ, ಏನು ಅನ್ಕೊಂಡಿದ್ಯಾ?
ರೀ, ತಪ್ಪಾಯ್ತು ಕಣ್ರಿ. ನಿಮ್ದು ಅಮ್ಮಯ್ಯ, ಏನು ಅನ್ಬೇಡ ಕಣಪ್ಪ.
ಬರ್ಲಿ ನನ್ ಮಗ, ಆ ನನ್ ಮಗ ಬರ್ಲಿ ಕಣವ. ಇವತ್ತು ಯಾರು ನನ್ ತಡೆದ್ಬಿಟ್ರೆ ಅಷ್ಟೇ, ಆಮೇಲೆ ನಾನೇನಿಲ್ಲ, ಅವ್ನ್ ಕುತ್ತಿಗೆ ಕತ್ರಸ್ ಮಾಡ್ಬಿಡ್ತೀನಿ ಹಂಗೆ. ಅಡ್ಡಡ್ಡ ಉಡ್ದುದ ಕತ್ರಸ್ಬಿಟ್ಟು ಬಾಗ್ಲು ತೋರಣ ಕಟ್ಬಿಡ್ತೀನಿ ತೋರಣವ ಆ ಬೊಡ್ಡಿ ಐದನ್ಗೆ.
ಏನೋ ಸಖತ್ ರಾಂಗ್ ಆಗವನಲ್ಲ ನಾಗರಾಜ. ಆಹಾ, ಇವತ್ತಂತೂ ಸಖತ್ತು ಪುಲು ಮಿಲ್ಸು ನನಗೆ. ಅಬ್ಬಬ್ಬ, ಬೇರೆಯವ್ರು ಜಗಳ ಮಾಡ್ತಿರೋದು ಕೇಳಿಸ್ಕೊತಾ ಇದ್ರಿ ಒಂಥರ ಖುಷಿ ಆಯ್ತದೆ, ಮನ್ಸಿಗೆ ಸಮಾಧಾನ ಆಯ್ತದೆ. ಆಹಾ, ಎಂಥದ್ರಲ್ಲಿ ಕಣ್ಣಾರೆ ನೋಡುವಂಥ ಸೌಭಾಗ್ಯ ನನಗೆ ಸಿಕ್ಬಿಟ್ಟದೆ. ಆಹಾ, ಕಿಟಕಿಯಿಂದ ಕೇಳಿಸ್ಕೋದು ಒಂದೇ. ಯಪ್ಪ ಯಪ್ಪ, ಯಾ ನನ್ನ ಮಗ. ಆಹಾ, ಆ ಗುಂಡಿಗೆ ಹಿಂಗೆ ಆಗಬೇಕು, ಆ ಗುಂಡಿಗೆ ಗುಂಡ್ಲೌಡಿಗೆ ಹಿಂಗೆ ಆಗಬೇಕು. ಒಬ್ಬೊಬ್ರು ಹಿಂಗಿಂಗೆ ಕರ್ಕೋಬೇಕು. ಮೊಮ್ಮಗ ಕರ್ಕೋಗಿರೋದಲ್ಲ ಇನ್ನೂ. ಹಾಂ, ನೀವು ಮೊಮ್ಮಗಳೂ ಕರ್ಕೋಬೇಕು, ಆವಾಗಿರೋದು ಚಂದ ಹಬ್ಬ. ಆಹಾ, ಅವಳು ಬಾಳು ಹಿಂಗೆ ಆಗ್ಬೇಕಂತ ತಕೋ. ಯಾವಾಗಲೂ ನೆಮ್ಮದಿನೇ ಇರಬಾರ್ದು. ನಮಗಂತೂ ಖುಷಿ ಆಯ್ತಾ ಇರಬೇಕು. ಹಿಂಗೆಲ್ಲ ನೋಡ್ಬಿಟ್ಟದೆ ಖುಷಿ ಖುಷಿಯಾಗಿರ್ಬೇಕು. ಆಹಾ, ಇದನ್ ಮಗ ಬೇರೆ ಕುಳ್ಮಿಂಟಿ ಮಗ ಹೋಗ್ಬಿಟ್ಟು ಬೇರೆ ಪಿಟ್ಟಿಗಿಟ್ಟವನೆ. ಇನ್ನು ಅವರು ಉರ್ಕತ ಬಿದ್ದವ್ರು. ಅಯ್ಯೋ ಅಯ್ಯೋ, ನೋಡ್ರಪ್ಪ ನೋಡ್ರಿ, ನಂಗೆಂತೂ ಎಷ್ಟು ಸಮಾಧಾನ ಆಯ್ತದೆ ಗೊತ್ತೇ? ಅಷ್ಟಿಷ್ಟು ಸಮಾಧಾನ ಆಯ್ತಲ್ಲ ಕಣ್ರಪ್ಪ. ನೋಡ್ರಿ, ಬೇರೆಯವ್ರ ಮನೇಲಿ ಜಗಳ ಆಯ್ತದೆ ಅಂದ್ರೆ ಸಾಕು, ನಂಗಂತೂ ಬಲೆ ಖುಷಿ ಆಗೋಯ್ತದೆ. ಅಷ್ಟಿಷ್ಟು ಖುಷಿ ಆಗೋದಿಲ್ಲ ನಂಗಂತೂ. ಅಯ್ಯೋ, ನೋಡ್ತಾ ಇರ್ರಿ ಇನ್ನು ಹೆಂಗೆ ಹೆಂಗೆ ಕಷ್ಟಗಳಿರ್ತದ ಅವ್ರಿಗೆ ಅಂತ ಅಂದ್ಬಿಟ್ಟಿದ್ದೆ. ನಾನಂತೂ ಹಿಂಗೆ ಕುತ್ಕೊಂಡು ನೋಡ್ಕೊಂಡು, ಬಿಟ್ಟಿ ಪಿಕ್ಚರ್ ನೋಡ್ಕೊಂಡು ಖುಷಿ ತಗೋತೀನಿ. ನಂಗೆ ಎಷ್ಟು ಖುಷಿ ಆಯ್ತದೆ ಗೊತ್ತೇ? ಬರ್ತೀನಿ ಕಣ್ರಪ್ಪ, ಇನ್ನೊಂದ್ಸಿ ಕೇಳಿಸ್ಕೋಬೇಕು ಬರೋಣ ಮತ್ತೆ. ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಪ್ಪ.